ಲಿಂಗಾಯತ ಪಂಚಮಸಾಲಿ ದೀಕ್ಷಾ ಸಮಾಜದ ನಮ್ಮ ಮಕ್ಕಳಿಗೆ ಶಿಕ್ಷಣ ನಮ್ಮ ವಿದ್ಯಾರ್ಥಿ ಉದ್ಯೋಗಕ್ಕೋಸ್ಕರವಾಗಿ ಕಳೆದ ನಾಲ್ಕು ವರ್ಷಗಳ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಿ ಈ ದೇಶದ ಗಮನವನ್ನು ಸೆಳೆಯುವಂತ ಹೋರಾಟ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು ತಮ್ಗೆಲ್ಲ ಗೊತ್ತಿರುವ ಸಂಗತಿ ಈ ಸರ್ಕಾರ ಬಂದ ಮೇಲೆ ನಮ್ಮ ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ಯಾವುದೇ ರೀತಿಯ ಸ್ಪಂದನೆ ಸಿಗದೇ ಇದ್ದಾಗ ಕಳೆದ ಒಂದೂವರೆ ವರ್ಷಗಳಿಂದಲೂ ಸರ್ಕಾರಕ್ಕೆ ಅಕ್ಕ ಮಾಡಿದಾಗಿಯೂ ಸಹ ಯಾವುದೇ ಸ್ಪಷ್ಟ ಸ್ಪಂದನೆ ಸಿಗದೇ ಇದ್ದಂತ ಸಂದರ್ಭದಲ್ಲಿ ಬೆಳಗಾವಿಯ ಸುವರ್ಣ ಅಧಿವೇಶನದ ಸಂದರ್ಭದಲ್ಲಿ ಡಿಸೆಂಬರ್ ಹತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ರಿ ಬಹಳ ದೊಡ್ಡ ಹೋರಾಟವನ್ನು ಕೈಗೊಂಡ ಸುವರ್ಣ ವಿಧಾನಸೌಧಕ್ಕೆ ಕ್ಯಾಕ್ಟ್ರಿ ರ್ಯಾಲಿ ಮೂಲಕವಾಗಿ ಸುಮ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರ ಹಾಕಬೇಕು ಅಂತ ಒಂದು ಹಿನ್ನೆಲೆ ಒಳಗೆ ನಾ ಹೋರಾಟ ರೂಪಿಸಿದ್ವಿ ಈ ಹೋರಾಟ ನಡೆಯುವಂತ ಸಂದರ್ಭದಲ್ಲಿ ಕರ್ನಾಟಕ ಘನ ಸರ್ಕಾರದ ಆದೇಶವನ್ನು ಪಾಲಿಸ್ಬಿಟ್ಟು ಪೊಲೀಸ್ ಅಧಿಕಾರಿಗಳು ಪಿನ್ ಡ್ರೆಸ್ ಮೇಲೆ ನಮ್ಮ ಹೋರಾಟಗಾರರ ಮೇಲೆ ಮಾರಣಾಂತಿಕವಾದಂತ ಹಲ್ಲೆ ಮಾಡಿದ್ರು ಈ ಹಲ್ಲೆಗೆ ಲಕ್ಷಾಂತರ ಜನ ಕಣ್ಣೀರಾಗಿದ್ದರು ಸಾವಿರಾರು ಜನ ಕೈಕಾಲ್ ಮುಖಂಡರು ನೂರಾರು ಜನ ಸಾವು ಮಧ್ಯೆ ಇವತ್ತು ನರಳುತ್ತಾ ಇದ್ದಾರೆ ಇದನ್ನ ಖಂಡಿಸ್ಬಿಟ್ಟು ವಿಧಾನಸಭಾ ಅಧಿವೇಶನದಲ್ಲಿ ನಮ್ಮ ಹೋರಾಡು ಸಮಿತಿಯಲ್ಲಿರ್ತಕ್ಕಂಥ ಶಾಸಕರು ಧ್ವನಿ ಎತ್ತುವಂತ ಕೆಲಸ ಮಾಡಿದ್ರು ಅನ್ಯ ಜನಾಂಗದ ಶಾಸಕರು ಪಕ್ಷಾತೀತವಾಗಿ ಧ್ವನಿಗೊಳಿಸ್ ಮತ್ತು ವಿರೋಧ ಪಕ್ಷದವರು ಸಹ ಸಭಾತ್ಯಾಗ ಮಾಡಿದ್ರು ಕೂಡಲೇ ಅಂತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಸರ್ಕಾರ ತ ಮಾಡಿರ್ತಕ್ಕಂಥ ತಪ್ಪಿಗೆ ಕ್ಷಮಾಪಣೆ ಕೇಳಬೇಕು ಅಂತ ಸರ್ಕಾರ ಅವರ ಮಾತನ್ನ ಕೇಳಿಲ್ಲ ಕೊನೆಗೆ ನಾವು ಬೆಳಗಾವಿಯಲ್ಲಿ ಸುಮಾರು ಹತ್ತು ದಿನಗಳ ಕಾಲ ಅಂಬೇಡ್ಕರ್ ಅವರು ಪಾರ್ಕಲ್ಲಿ ಸತ್ಯಾಗ್ರಹ ಮಾಡಿದರು ನಮ್ಮ ಮೇಲೆ ಮಾರಾಂತಿಕವಾದಂತಹ ಹಲ್ಲೆ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಸರ್ಕಾರ ಕೂಡಲೇ ಕ್ಷಮ ಪಡ್ಲಿ ಗಾಯತ್ ಕ್ಷಮ ಕೇಳಬೇಕು ಹೇಳಿ ಹತ್ತು ದಿನ ಸತ್ಯಾಗ್ರಹ ಮಾಡಿದ್ರೆ ಸರ್ಕಾರ ಯಾವುದೇ ಗಮನ ಕೊಡಲಿಲ್ಲ ಹೀಗಾಗಿ ನ್ಯಾಯಾಲಯದ ಮೂಲಕವಾಗಿ ಆದರೂ ಸಹ ನಮ್ಮ ಹೋರಾಟವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಮ್ಮ ಸಮಾಜದ ಎಲ್ಲರ ಸಲಹೆ ಮೇರೆಗೆ ನಾವು ಧಾರವಾಡ ಹೈಕೋರ್ಟ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಿದೆ ನಮ್ಮ ಅರ್ಜಿಯನ್ನ ವಾದ ಪ್ರತಿವಾದವನ್ನ ಆಲಿಸಿ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯವು ಏಪ್ರಿಲ್ ನಾಲ್ಕನೇ ತಾರೀಕು ಒಂದು ಆದೇಶವನ್ನು ಕೊಡ್ತು ಈ ಆದೇಶ ಐತಿಹಾಸಿಕ ಆದೇಶ ಈ ರೀತಿಯಾಗಿರ್ತಕ್ಕಂಥ ಹಲ್ಲೆ ಮಾಡಿರ್ತಕ್ಕಂಥದ್ದು ಸರಿಯಲ್ಲ ಹಾಗಾಗಿ ಇದಕ್ಕೊಂದು ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದ ನ್ಯಾಯಾಂಗ ತನಿಖೆಯನ್ನ ಸರ್ಕಾರ ಕೂಡಲೇ ಮೂರು ತಿಂಗಳೊಳಗಾಗೆ ರಚನೆ ಮಾಡಿ ವರದಿಯನ್ನು ಕೊಡಬೇಕು ಅಂತೇಳಿ ಕರ್ನಾಟಕದ ಉಚ್ಚ ನ್ಯಾಯಾಲಯ ಇಂಥ ಒಂದು ಐತಿಹಾಸಿಕವಂತ ಆದೇಶವನ್ನು ಇವತ್ತು ಮಾಡಿರ್ತಕ್ಕಂಥ ನಮ್ಮ ವಕೀಲರ ಪರಿಷತ್ತಿನ ಪರವಾಗಿ ಹಿರಿಯ ವಕೀಲರಾಗಿರ್ತಕ್ಕಂಥ ಬೆಂಗಳೂರಿನ ಪರವಾಗಿ ಅವರು ಮತ್ತು ಧಾರವಾಡ ಹೈಕೋರ್ಟ್ನ ಪೂಜಾ ಸದಸ್ಯರು ಸಮರ್ಥವಾಗಿ ಆಗಮನ ಹೇಳಿದರು ಸುಮಾರು ಮೂರ್ನಾಲ್ಕು ತಿಂಗಳ ಮೂರು ತಿಂಗಳ ಕಾಲ ವಾದ ಪ್ರತಿವಾದವನ್ನು ಮಂಡಿಸಿ ಕೇಳಿಬಿಟ್ಟೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಒಂದು ಐತಿಹಾಸಿಕ ತೀರ್ಪು ಅಂದ್ರೆ ಯಾವುದೇ ಹೋರಾಟಗಾರ ಆಗಿರ್ಬೋದು ಜನಪರ ಹೋರಾಟ ಮಾಡುವಂಥ ಯಾವುದೇ ಹೋರಾಟಗಾರಾಗಿರ್ಬೋದು ಆಗಿರ್ಬೋದು ಪ್ರಾಮಾಣಿಕವಾದಂಥ ನ್ಯಾಯಸಮ್ಮತವಾದಂಥ ಯಾವುದೇ ಹೋರಾಟಗಾರ ಮೇಲೆ ಮಾರನಾಥ ಕಲ್ಲೆ ಮಾಡುವಂಥ ಕೃತ್ಯವನ್ನು ಇದುವರೆಗೆ ಯಾರು ಮಾಡಿಲ್ಲ ಇದು ಮಾಡಿದ್ದು ಸರಿಯಲ್ಲ ಅಂತೇಳಿ ನಮ್ಮ ಏನು ವಾದ ಇತ್ತು ಆ ವಾದವನ್ನು ಎತ್ತಿಳಿದ್ಬಿಟ್ಟು ನಮ್ಮ ಹೈಕೋರ್ಟ್ ಇವತ್ತು ಒಂದು ಉತ್ತಮವಾಗಿರ್ತಕ್ಕಂಥ ಆದೇಶವನ್ನು ತೀರ್ಪು ನೀಡಿದೆ ಏಪ್ರಿಲ್ ನಾಲ್ಕನೇ ತಾರೀಕು ಆದೇಶ ನೀಡಿತು ಬೆಂಗಳೂರು ಹೈಕೋರ್ಟ್ ಮುಖಾಂತರ ಕೂಡಲೇ ನಿವೃತ್ತ ನ್ಯಾಯ ಮೂರು ತಿಂಗಳೊಳಗಾಗಿಯೇ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದ ನ್ಯಾಯಾಂಗ ತನಿಖೆಯನ್ನ ರಚನೆ ಮಾಡಿ ವರದಿ ಸಲ್ಲಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆದೇಶ ಮಾಡಿದೆ ಆದ್ರೆ ಇವತ್ತು ಎರಡು ತಿಂಗಳಾಯಿತು ಇಲ್ಲಿವರೆಗೂ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂತ ಅದ್ರ ಬಗ್ಗೆ ಆಸಕ್ತಿ ತೋರಿಸಿಲ್ಲ ಇದುವರೆಗೂ ಸಹ ಸರ್ಕಾರ ನ್ಯಾಯಮೂರ್ತಿಗಳ ನೇತೃತ್ವದ ತನಿ ನ್ಯಾಯಗ ತನಿಖೆ ಸಮಿತಿ ರಚನೆ ಮಾಡೋ ಪ್ರಯತ್ನವನ್ನೂ ಮಾಡಿಲ್ಲ ಹಾಗಾಗಿ ನಮ್ಗೆಲ್ಲ ಒಂದು ರೀತಿ ನಿರಾಶೆ ಆಗಿದೆ ಹೈಕೋರ್ಟ್ ಆದೇಶ ಮಾಡಿದ್ದಾಗ ಸರ್ಕಾರ ಮೌನವಾಗಿದೆ ಎರಡು ತಿಂಗಳಾಯ್ತು ಪೊಲೀಸರು ನಮ್ಮ ಮೇಲೆ ಅಲ್ಲೇ ಮಾಡಿಲ್ಲ ಅಂದ್ರೆ ನ್ಯಾಯಗ ತನಿಖೆ ಆಗಲಿ ವರದಿ ಬರಲಿ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ವರದಿ ಬರಲಿ ಅಂತ ನ್ಯಾಯಮೂರ್ತಿಗಳನ್ನ ತಾವು ನೇಮಕ ಮಾಡಿ ನ್ಯಾಯ ತನಿಖೆ ರಚನೆ ಮಾಡಿ ವರದಿ ಬಂದ್ಮೇಲೆ ಮೇಲೆ ಗೊತ್ತಾಗತ್ತೆ ನಮ್ಮ ಹೋರಾಟಗಾರರು ಮಾಡಿರ್ತಕ್ಕಂಥ ಏನಾದರೂ ಆ ಹೋರಾಟದಲ್ಲಿ ಆ ತಪ್ಪಾಗಿದೆಯೋ ಅಥವಾ ನಿಮ್ಮ ಪೊಲೀಸ್ ಅಧಿಕಾರಿಗಳು ನಮ್ಮೇನು ಮಾಡಿರ್ತಕ್ಕಂಥ ಅಲ್ಲೇ ಆಗಿದೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಹೊರದಿ ಇಡೀ ಜಗತ್ತಿಗೆ ಬರ್ತಾಳೆ ಇಡೀ ನಾಡಿಗೆ ಹೋಗ್ತಾಳೆ ಹಾಗಾಗಿ ನಮ್ಮ ಹೋರಾಟಗಾರ ಏನಾದ್ರು ಆ ರೀತಿ ರೀತಿಯಾಗಿರ್ತಕ್ಕಂಥ ಮಾಡಿದ್ರೆ ನಾವು ಯಾರಿಗೆ ತಿದ್ದ್ಕೊಳ್ಬೇಕು ಅನ್ನೋದನ್ನ ನಮ್ಮ ಮುಂದಿನ ಹೋರಾಟದಲ್ಲಿ ನಾವು ನಮ್ಗೆ ಹೊರಟಿವಿ ನೀವೇನಾದ್ರು ಅಂತದ್ ಅಂದ್ರೆ ಇಂತಹ ಘಟನೆಗಳು ಇಡೀ ದೇಶದಲ್ಲಿ ಎಂದು ಸಹ ಆಗಬಾರ್ದು ಇದು ಹೋರಾಟಗಾರಿಗೆ ನ್ಯಾಯ ಸಿಗಬೇಕಾಗಿದೆ ಇಂತಹ ಹೋರಾಟಗಾರರಿಗೆ ಯಾವ್ದೇ ಹೋರಾಟಗಳನ್ನ ಅತ್ತಿಕ್ಕುವ ಪ್ರಯತ್ನವನ್ನ ಸರ್ಕಾರ ಮಾಡಬಾರ್ದ ಉದ್ದೇಶಕ್ಕೋಸ್ಕರವಾಗಿನೇ ನಾವು ಇವತ್ತು ನ್ಯಾಯಾಂಗಕ್ಕೆ ಮೊರೆ ಹೋಗಿದ್ವಿ ಆಗ ಹೈಕೋರ್ಟ್ ಆದೇಶವನ್ನು ಅವತ್ತು ಸ್ವಾಗತ ಮಾಡಿದ್ವಿ ಇಡೀ ಮಾಧ್ಯಮದ ಮೂಲಕವಾಗಿ ಸ್ವಾಗತ ಮಾಡಿದ್ವಿ ಮಾಧ್ಯಮದಲ್ಲಿ ಬಂದಿರ್ತಕ್ಕಂಥ ಸಂಗತಿ ಎರಡು ತಿಂಗಳು ಆದ್ಮೇಲೆ ಎರಡು ತಿಂಗಳು ಮಾಡ್ತಾರೆ ಅನ್ಕೊಂಡ್ ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿ ಮೂಲಕ ಅವರು ವಕೀಲರಾದ ಕಾನೂನು ಬಗ್ಗೆ ಅವ್ರಿಗೆ ಗೌರವ ಇದೆ ವಕೀಲರ ಸ್ಪರ್ಶತ್ತನ್ನ ಮೈಸೂರಿಗೆ ಮಾಡಿ ವಕೀಲಿಗೆ ಗೌರವ ಕೊಟ್ಟಿದ್ದ ನಾವೆಲ್ಲ ನೋಡಿದೀವಿ ಆಗ ಹೈಕೋರ್ಟ್ ಆದೇಶವನ್ನ ಇದೂ ತರ ಪಾಲನೆ ಮಾಡ್ತದೆ ಅಂತಂದ್ರೆ ಎಲ್ಲೇ ಒಂದ್ ಕಡೆ ನ್ಯಾಯಾಂಗದ ನ್ಯಾಯಾಲಯದ ಆದೇಶದ ನಿಮಗೆ ನಂಬಿಕೆ ಇದೆಯಲ್ಲ ಅಂತ ಅನುಮಾನ ವ್ಯಕ್ತವಾಗ್ತಿದೆ ಹಾಗಾಗಿ ವಿಳಂಬ ಮಾಡೋದು ಬೇಡ ಈ ಒಂದು ಸತ್ಯಾಸತ್ಯತೆ ಸಮಾಜಕ್ಕೆ ಗೊತ್ತಾಗಬೇಕು ನಮ್ಮ ಹೋರಾಟಗಾರರಿಗೆ ನ್ಯಾಯ ಸಿಗಬೇಕು ಆ ದೃಷ್ಟಿಯಲ್ಲಿ ಕೂಡಲೇ ಹೈಕೋರ್ಟ್ ಆದೇಶದಂತೆ ನಿವೃತ್ತ ನ್ಯಾಯಮೂರ್ತಿಗಳ ನ್ಯಾಯಾಂಗ ತನಿಖೆ ಸಮಿತಿ ರಚನೆ ಮಾಡಿ ವರದಿಯನ್ನ ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀವಿ ಆ ನಾಳೆಯಿಂದ ರಾಜ್ಯಾದ್ಯಂತ ನಮ್ಮೆಲ್ಲ ವಕೀಲರ ಪರಿಷತ್ನವರು ನಮ್ಮ ಸಮಾಜದ ಎಲ್ಲಾ ಜಿಲ್ಲಾ ಜಿಲ್ಲಾಘಟದ ತಾಲೂಕಾ ಅವರು ಸಹ ತಮ್ಮ ತಮ್ಮ ಭಾಗದಲ್ಲಿ ಮಾಧ್ಯಮ ಗೋಷ್ಠಿ ಮೂಲಕವಾಗಿ ಅದು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಮನವಿ ಪಡುವ ಮೂಲಕವಾಗಿ ಮುಖ್ಯಮಂತ್ರಿ ಗಮನಕ್ಕೆ ವಿಷಯವನ್ನು ತರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಹೈಕೋರ್ಟ್ ನ ಸ್ಥಳವಾಗಿರ್ತಕ್ಕಂಥ ಕಲಬುರಗಿಯ ವಕೀಲರ ಪರಿಷತ್ ವತಿಯಿಂದ ಇವತ್ತು ಮತ್ತು ನಮ್ಮ ಜಿಲ್ಲಾ ಘಟಕ ವತಿಯಿಂದ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ ಕೂಡಲೇ ಆ ರೀತಿಯಾಗಿರ್ತಕ್ಕಂಥ ಸಮಿತಿ ರಚನೆ ಮಾಡಿ ನ್ಯಾಯ ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇವತ್ತು ನಮ್ಮ ವಕೀಲರ ಪರಿಷತ್ತಿನವರು ನಮ್ಮ ಜಿಲ್ಲಾ ಘಟಕದವರು ಖುದ್ದಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮೂಲಕ ಹೋಗಿ ಮನವಿ ಪಡಬೇಕಂತ ತೀರ್ಮಾನ ಮಾಡಿದ್ರು ಆದ್ರೆ ಇವತ್ತು ಸರ್ಕಾರ ರಜೆ ಇರೋದ್ರಿಂದ ಮತ್ತು ನಾಳೆ ಶನಿವಾರನ ಸೂಟಿ ಇರೋದ್ರಿಂದ ಭಾನುವಾರ ಸೂಟಿ ಇರೋದ್ರಿಂದ ಬಹುತೇಕ ಶನಿವಾರನೇ ಹೊತ್ತು ನಾಳೆ ಭಾನುವಾರ ಸೂಟಿ ಐತಿ ಸೋಮವಾರ ದಿನ ಎಲ್ಲಾ ನಮ್ಮ ವಕೀಲ ಪರಿಷತ್ನ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ನೇರವಾಗಿ ಖುದ್ದಾಗಿ ಜಿಲ್ಲಾಧಿಕಾರಿ ಮೂಲಕ ಮಾನವ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪತ್ರವನ್ನು ಸಲ್ಲಿಸಿದ್ದಾರೆ ಅಂತ ಮಾತನ್ನ ತೆಗೆ ಹೇಳಿ ಎರಡು ಮಾತು ಕೊಡ್ತೀನಿ ಶರಣ ಶರಣ ಸರ್ಕಾರ ಬಂದ ಮೇಲೆ ಲಿಂಗಾಯತ ಶಾಸಕರುಗಳ ಧ್ವನಿ ಎಷ್ಟು ಮಟ್ಟಿಗೆ ಕೇಳಿದೆ ಗೊತ್ತಿಲ್ಲ ಮೇಲೆ ಗೊತ್ತಿದೆ ಇತ್ತೀಚೆಗೆ ಆಗಿರ್ತಕ್ಕಂಥ ಅನೇಕ ಬೆಳವಣಿಗೆಗಳಿಂದ ಎಷ್ಟು ಮಟ್ಟಿಗೆ ನಮ್ಮ ಲಿಂಗಾಯತ ಶಾಸಕರ ಮಾತನ್ನ ಸರ್ಕಾರ ಪುರಸ್ಕಾರ ಮಾಡುತ್ತೋ ಗೊತ್ತಿಲ್ಲ ಎರಡು ಸಾವಿರದ ಇಪ್ಪತ್ತ ಮೂರನೇ ಇಸ್ವಿಯಲ್ಲಿ ಬೆಳಗಾವಿ ಸುವರ್ಣ ಅಧಿವೇಶನ ಸಂದರ್ಭದಲ್ಲಿ ಸುಮಾರು ಎಪ್ಪತ್ ಜನ ಲಿಂಗಾಯತ ಶಾಸಕರು ಮನವಿ ಮಾಡ್ಕೊಂಡು ಆ ಕಾಂತ್ರ ವರದಿಯನ್ನ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಿ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ವರದಿ ರಚನೆ ಮಾಡಿ ಅಂತ ಅವತ್ತು ಮನವಿ ಮಾಡಿಕೊಂಡು ಸ್ವತಃ ಲಿಂಗಾಯತ ಮಹಾಸಭದ ಅಧ್ಯಕ್ಷ ಶಿವಶಂಕರಪ್ಪ ನೇತೃತ್ವದಲ್ಲಿನೇ ಪಕ್ಷಾತೀತ ಶಾಸಕರು ಮನವಿ ಮಾಡಿಕೊಂಡ್ರು ಆ ಮನವಿಗೇನು ಕಿಮ್ಮತ್ ಕೊಡಿ ಹಾಗಾಗಿ ಲಿಂಗಾಯತ ಶಾಸಕರ ಮಾತನ್ನು ಎಷ್ಟು ಮಟ್ಟಿಗೆ ಸರ್ಕಾರ ಕೇಳುತ್ತೆ ಅಂತ ಭರವಸೆ ನಮಗೆಲ್ಲ ಅದಕ್ಕೋಸ್ಕರ ನಾವು ನಾವು ಹೋರಾಟ ಮಾಡಿದ್ವಿ ನಮ್ಮ ಮಾತಿಗೂ ಕಿಮ್ಮತ್ತಿಲ್ಲ ನಮ್ಮ ಶಾಸಕರು ಧ್ವನಿ ಇತ್ತಿಲ್ಲ ಅಧಿವೇಶನದಲ್ಲಿ ಅವ್ರ ಮಾತಿಗೂ ಬೆಲೆ ಕೊಟ್ಟಿಲ್ಲ ಅದಕ್ಕೆ ನಮಗೇನಪ್ಪ ಅಂದ್ರೆ ಅಂಬೇಡ್ಕರ್ ಅವರ ಆಶಯದಂತೆ ದೊರೆತ ನ್ಯಾಯಾಲಯದ ಮರೆ ಹೋಗ್ಬೇಕಂತ ಅಂತ ಏನಿದೆ ಸಂವಿಧಾನ ಮೇಲೆ ಗೌರವ ಇತ್ತು ಆ ಸಂವಿಧಾನದ ಮೊರೆ ಹೋಗಿದ್ದು ಇವತ್ತು ಕಾನೂನು ಒಂದು ಐತಿಹಾಸಿಕ ತೀರ್ಪು ನೋಡಿದೆ ಬಹುತೇಕ ಇಂಥ ಹಿಸ್ಟಾರಿಕಲ್ ಜಡ್ಜ್ಮೆಂಟ್ ಇವತ್ತಿನವ್ರು ಯಾವುದು ಬಂದಿದ್ದಿಲ್ಲ ಹಾಗಾಗಿ ನಮ್ಮ ಪರವಾಗಿರ್ತಕ್ಕಂಥ ಒಳ್ಳೆಯ ಜಜ್ಮೆಂಟ್ ಏಪ್ರಿಲ್ ನಾಲ್ಕನೇ ತಾರೀಕು ಬಂದಿದ್ದು ಇಡೀ ದೇಶದಲ್ಲಿ ಇಂಥ ಘಟನೆಗಳು ಆಗಬಾರ್ದು ಅನ್ನುವಂಥದ್ದೇ ಅಮಾಯಕ ಹೋರಾಟಗಾರರ ಮೇಲೆ ಯಾವುದೇ ಸರ್ಕಾರಗಳಾಗಿರ್ಬೋದು ಅಲ್ಲೇ ಮಾಡುವ ಪ್ರಯತ್ನ ಮಾಡಿ ಅತ್ತಿಕ್ಕೋ ಪ್ರಯತ್ನ ಮಾಡಬಾರ್ದನ್ನುವಂಥದ್ದೇ ನಮ್ಮ ಒಂದು ಈ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಮತ್ತು ಹೋರಾಟಗಾರರಿಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ಪ್ರಯತ್ನ ನಮ್ಮ ವಕೀಲರಿ ಪರ್ಷನವ್ರು ಮಾಡ್ತಾರೆ ೀಪ್ ನಮಗೆ ಅದು ಸೂಕ್ತ ಇಲ್ಲ ಅದು ಅನೇಕ ದೋಷಗಳನ್ನು ಕೂಡಿದೆ ಹತ್ತು ವರ್ಷ ಆಗಿದೆ ಅಂತ ಹೇಳಿ ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಶಾಸಕರು ಪತ್ರದ ಮೂಲಕ ಸ್ವತಃ ಮುಖ್ಯಮಂತ್ರಿ ಮನವಿ ಮಾಡಿಕೊಡ್ತಾರೆ ಶಾಸಕರ ಮೇಲೆ ಅಲ್ಲ ಶಾಸಕರ ಮಾತುಗಳಲ್ಲ ಶಾಸಕರುಗಳು ಇಷ್ಟೆಲ್ಲ ಧ್ವನಿ ಎತ್ತಿದ್ರು ಸಹ ಸಚಿವ ಸಂಪುಟದಲ್ಲಿ ಈಶ್ವರ ಕಂಡ್ರೆ ಮದುವೆ ಮಾಡ್ಕೊಂಡು ಆಯೋಗ ರಚನೆ ಮಾಡಿ ಮತ್ತೊಮ್ಮೆ ನೀವು ಸಮೀಕ್ಷೆ ಮಾಡಿ ಅಂತ ಇನ್ನೂ ಆಗಿಲ್ಲ ಎಲ್ಲರ ಕೋರಿಕೆ ಏನಪ್ಪ ಅಂದ್ರೆ ಮಾಡ ಅಂದ್ರೆ ಅದಕ್ಕೋಸ್ಕರ ಉದಾಹರಣೆ ಕೊಟ್ಟಿ ನಿಮಗೆ ಆ ಕಾರಣಕ್ಕೆ ನಾವು ಮತ್ತೆಲ್ಲಾ ಎಲ್ಲಾ ಶಾಸಕರು ಅಧಿವೇಶನ ಬಾಯ್ಕಾಟ್ ಮಾಡಿದ್ವಿ ಆಮೇಲೆ ನಾನು ಸತ್ಯಾಗ್ರಹ ಮಾಡಿದೆ ಆ ಅಲ್ಲ ಅವ್ರು ಧ್ವನಿ ಎತ್ತಿದ್ರು ಅಷ್ಟೊಂದು ಆ ಏನು ನ್ಯಾಯ ಆಗೋ ಏಕೆ ಕಾಂತಾದ ವರದಿ ಬೇಡ ಅಂತ ಹೇಳಿ ಎಷ್ಟೇ ಎಲ್ಲ ಶಾಸಕರು ಮನೆ ಮಾಡ್ಕೊಂಡಿದಾರೆ ಮತ್ತೆ ಮತ್ತೊಂದು ಹೊಸ ಆಯೋಗ ರಚನೆ ಮಾಡ್ರಿ